ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನೋಡಿ, ಈರುಳ್ಳಿ ಬೆಳೆಯುವಂಥ ರೈತ ಬಾಂಧವರೇ, ಈರುಳ್ಳಿ ಬೆಲೆ ಇಲ್ಲದ ಕಾರಣ ಇವತ್ತು ಅಂದರೆ 18/4/2025ರಂದು ಶುಕ್ರವಾರ ನಮ್ಮ ಹೊಲದಲ್ಲಿ ಈರುಳ್ಳಿ ರೇಟ್ ಇಲ್ಲದ ಕಾರಣ ಕುರಿಗಳನ್ನು ಬಿಡಿಸಿದ್ದೇವೆ. ಹೀಗಾದರೆ ರೈತರು ಹೇಗೆ ಬದುಕಬೇಕು? ಇದರ ಖರ್ಚು ವೆಚ್ಚವನ್ನು ಹೇಗೆ ತೆಗೆಯಬೇಕು? ಇದು ಸುಮಾರು 3 ಎಕರೆಯಲ್ಲಿ ಈರುಳ್ಳಿ ಇದೆ. ಇಂದಿಗೆ 4 ತಿಂಗಳಾಯಿತು, ಫಸಲು ಬಂದಿದೆ. ಬೆಲೆ ಇಲ್ಲದ ಕಾರಣ ಕುರಿಗಳನ್ನು ಬಿಡಿಸಿದ್ದೇವೆ. ಇಲ್ಲಿ ಈರುಳ್ಳಿಯನ್ನು ಹಾಕಿದ್ದೇವೆ. ಇದು 1,20,000 ರೂಪಾಯಿ ಖರ್ಚು ಬಂದಿರುತ್ತದೆ. ಈಗ ಇದು ಬೆಲೆ ಇಲ್ಲದ ಕಾರಣ ಇವತ್ತು ಅದಕ್ಕೋಸ್ಕರ ಇವತ್ತಿಗೆ ಮೊನ್ನೆ 4 ದಿವಸದ ಕೆಳಗೆ 4 ತಿಂಗಳು ಮುಕ್ತಾಯ ಆಯ್ತು ಈರುಳ್ಳಿ. ಇದು ಈಗ ಬೆಲೆ ಇಲ್ಲದ ಕಾರಣ ಇವತ್ತು ಕುರಿಗಳನ್ನು ಬಿಟ್ಟಿದ್ದೇವೆ. ಅದಕ್ಕೋಸ್ಕರ ಈಗ ಯಾವುದೇ ಮೊನ್ನೆ ನಾವು ಸ್ಟ್ರೈಕ್ ಸಹ ಮಾಡಿದ್ದೆವು. ಸರ್ಕಾರ ಯಾವುದೇ ರೀತಿ ಎಚ್ಚೆತ್ತುಕೊಂಡಿಲ್ಲ. ಇದು ಈಗಾದರೆ ರೈತರ ಪರಿಸ್ಥಿತಿ ಏನಂತ ನಮಗೆ ತಿಳಿದಂತಾಗಿದೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.